ಎಲ್ರಿಗೂ ನಮಸ್ತೆ. ವಿಷಯ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮೊದಲಿಗೆ ವಿಷಯ ಹೇಳಬೇಕು. ಸುಮಾರು ನೂರಾರು ಕೇಸ್ಗಳಿದ್ದು ಬ್ಯಾನ್ ಅಂತ ಇತ್ತು, ಅದೆಲ್ಲ ತೆರವುಗಳಿದೆ. ಇದಕ್ಕೆಲ್ಲ ಸ್ಪೆಷಲ್ thanks main Darshan ಸರ್ಗೆ ಹಾಗೂ ದರ್ಶನ್ ಸರ್ ಫ್ಯಾನ್ಸ್ಗೆ, ಆಮೇಲೆ ಧ್ರುವಣ್ಣ ಅವರಿಗೆ, ಧ್ರುವಣ್ಣ ಅವ್ರ ಫ್ಯಾನ್ಸಿಗೆ, ಶಿವಣ್ಣ ಹಾಗೂ ಶಿವಣ್ಣ ಅವರ ಫ್ಯಾನ್ಸಿಗೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದ. ಹಾಗೆ ಚೇಂಬರ್ಗೆ ಎಲ್ರಿಗೂ ಕೂಡ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನನ್ನ ಮೇಲಿದ್ದಂಥ ಕೇಸು ವಾಪಸ್ಸಾಯಿತು, ವಾಪಸ್ ತಗೊಂಡಿದ್ದಾಳೆ Minchu. ಇದು ವಿಚಾರವಾಗಿ ಸುಮಾರು ಜನ ಗೊಂದಲ, ಅಂದರೆ ರಾಜ್ಯದ ಜನರ ಮಂಗ ಮಾಡಿಬಿಟ್ರೆ ಇಬ್ಬರು ಸೇರ್ಕೊಂಡು ಏನಾಯಿತು, ಏನು ಕತೆ, ಸೆಟಲ್ಮೆಂಟ್ ಆಯಿತಾ ಅಂತ ಒಂದು ಕೆಲವು ಪ್ರಶ್ನೆಗಳು. ಯಾವುದೇ ರೀತಿ Minchu 1 ರೂಪಾಯಿ ದುಡ್ಡು ಕೂಡ ತಗೊಂಡಿಲ್ಲ. ಡೌಟ್ ಬರ್ಬೋದು, ಇಷ್ಟೊಂದೆಲ್ಲ ಆರೋಪ ಮಾಡಿದವಳು, ಅತ್ಯಾಚಾರ ಅಂತ ಕೊಟ್ಟವಳು, ಇದೆಲ್ಲ ಹೆಂಗಾಯ್ತು ಏನು ಕತೆ ಅನ್ನೋದು ನಿಮಗೆಲ್ಲರಿಗೂ ಸಹಜವಾಗಿ ಡೌಟ್ ಇರುತ್ತೆ. ನಾನೊಬ್ಬ ನಿಮ್ಮ ಜಾಗದಲ್ಲಿ ನಿಂತರೂ ಯೋಚನೆ ಮಾಡಲೇಬೇಕಾಗುತ್ತೆ. 1 ರೂಪಾಯಿ ದುಡ್ಡು ತಗೊಂಡಿಲ್ಲ. ಕಾರಣ ಏನಂತಂದರೆ, ಇವಳ ನನ್ನ ಮಧ್ಯೆ ಕೆಲವರು ಡಬಲ್ ಗೇಮ್ ಮಾಡಿದ್ದಾರೆ, ಸುಮಾರು ಜನ ಡಬಲ್ ಗೇಮ್ ಮಾಡಿದ್ದಾರೆ. ನಮ್ಮಿಬ್ಬರು ಇದಕ್ಕೆ ಸಿನಿಮಾನೂ ಕೂಡ ಬಲಿಯಾಯಿತು, ನಿರ್ಮಾಪಕರಿಗೂ ಬಲಿಯಾಯಿತು. ಅವರಿಗೆ ಕ್ಷಮೆ ಕೇಳ್ತೀನಿ. ಅದೇನು TV rights ಆಗಬೇಕು, ಅದನ್ನು ಅತಿ ಶೀಘ್ರದಲ್ಲೂ ಕೂಡ ಆಗುತ್ತದು. OTT ತುಂಬ ಚೆನ್ನಾಗಿ ಓಡ್ತಿದ್ದೆ. ವಿಷಯ, ಅವರ ನನ್ನ ಮಧ್ಯೆ ಒಬ್ಬರು ಸ್ನೇಹಿತರಿದ್ದಾರೆ. ಅವರು ಯಾವುದಕ್ಕೂ ಸಂಬಂಧಪಟ್ಟಿಲ್ಲ, ಪಾಪ ಒಂದು ಹೊರಗಿನಿಂದ ಒಂದು ಒಳ್ಳೆ ಫ್ರೆಂಡ್ಶಿಪ್ಪು, ಅವ್ರು ಯಾರಿಗೂ ತಂದಿಕೋರಲ್ಲ. ಅವ್ರ ಮೂಲಕ ಇವಳು ನಾನು ಮೀಟ್ ಮಾಡ್ತೀವಿ. ಮೀಟ್ ಮಾಡಿ ನಮ್ಮ ಅಜ್ಜಿಗೆ ತೀರಾ ಸೀರಿಯಸ್ ಆಗಿತ್ತು. ಅದನ್ನೊಂದು ವೀಡಿಯೋ ಫೋಟೋಗಳು ತಗೊಬಂದಿದ್ದೆ. ಯಾಕೆಂದ್ರೆ ನಮ್ಮ ಅಜ್ಜಿಗೂ ಇವ್ರಿಗೂ ಒಂದು ಪ್ರೋಗ್ರಾಮಿಗೆ ಬಂದಾಗ, ಅಲ್ಲಿ ಇಲ್ಲಿ ಬಂದಾಗ ಒಂದು ಸೆಂಟಿಮೆಂಟ್ ಇತ್ತು. ಹಂಗಾಗಿ ತೋರಿಸ್ತೆ, ಹಿಂಗೆಲ್ಲ ಆಗಿದೆ ನೋಡೋದು. ಯಾಕೆ ನಮ್ಮ ಅಜ್ಜಿ ಯಾವತ್ತೂ ಸ್ಟೇಷನ್ಗೆ ಹೋಗಿದ್ದಾಗಲಿ ಯಾವುದು ನೋಡಿರಲಿಲ್ಲ. ಆ ವಿಡಿಯೋ ಫೋಟೋ ಎಲ್ಲ ತೋರಿಸಿದಾಗ ಅವಳು ಒಂದು ಸ್ವಲ್ಪ ಬೇಜಾರಾದ್ಲು, ಅಯ್ಯೋ ನನ್ನಿಂದ ಹಿಂಗೆ ಆಯ್ತಾ ಅನ್ನೋದು ಕೂಡ ಅವಳು ಪಶ್ಚಾತ್ತಾಪ ಪಟ್ಲು. ಅದಾದಮೇಲೆ ಹಿಂಗೆ ಕೆಲವು ವಿಚಾರಗಳನ್ನ ಹೇಳಿದೆ, ಯಾಕೆ ಹಿಂಗೆ ಕಂಪ್ಲೇಂಟ್ ಕೊಟ್ಟೆ, ಏನಕ್ಕೆ ಹಿಂಗೆ ಮಾಡಿದೆ, ಏನು ಇದು ಕತೆ ಅಂತ ಅಂದಾಗ ಅವಳು ಎಲ್ಲ ವಿಷಯಗಳನ್ನು ಬಾಯ್ಬಿಟ್ಟು ಪ್ರತಿಯೊಂದು ಇಂಚಿಂಚು ಹೇಳಿದ್ಲು. ಇವಳು ಮನು, ಯಾಕೆಂದರೆ Minchu ನಾನು ಆಲ್ಮೋಸ್ಟ್ ಒಂದು 7 ವರ್ಷದಿಂದಲೂ ಚೆನ್ನಾಗಿದ್ದೀವಿ. ಅದಾದಮೇಲೆ ಒಳ್ಳೆ ಫ್ರೆಂಡ್ಶಿಪ್ಪು, ಒಳ್ಳೆ ಬಾಂಡಿಂಗಲ್ಲೂ ಕೂಡ ಇದ್ದೀವಿ. ಮಧ್ಯ ಅವಳ ನನ್ನ ಲವ್ ಮಧ್ಯ ಒಂದು 2 ತಿಂಗಳು ಮುಂಚೆ ನಾನು ಬೇಡ ಇದೆಲ್ಲ ಸರೋಗಲ್ಲ, ಚೆನ್ನಾಗಿರೋಣ ಇನ್ಮೇಲೆ ಅಂತ ಹೇಳಿದ್ದೆ, ಬ್ರೇಕಪ್ ಅಂತ ಹೇಳಿದ್ದೆ. ಆ ವಿಚಾರನ ಕೆಲವರಿಗೆ ಹೇಳ್ಕೆ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಯಾರ್ಯಾರಿಗೆ ಹೇಳಿದ್ದಾಳೆ ಅಂದರೆ, ಅವರೆಲ್ಲ ನಮ್ಮ ಸಿನಿಮಾ ಮೇಲೆ ಒಂದು ಟಾರ್ಗೆಟ್ ಇತ್ತು, ಅಂಥವ್ರ ಹತ್ರ ಹೋಗಿ ಇವಳು ಹೇಳ್ಕೊಂಬಿಟ್ಟಿದ್ದಾಳೆ, ಹಿಂಗೆ ಮಾಡ್ದ ಮನು ಅಂತ. ಅವ್ರು ಬಿಡಬೇಡ ಕೊಡು ಅಂತಂದರೆ, ಕೆಟ್ಟ ಕೆಲಸಕ್ಕೆ 1,000 ಜನ ನಿಂತ್ಕೋತಾರಂತೆ, ಕಷ್ಟ ಅಂದರೆ 50,000 ಅಂದರೆ ಯಾರು ಕೊಡೋದಿಲ್ವಂತೆ. ಅವರೆಲ್ಲ ನಿಂತ್ಕೊಂಡು ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಬಿಡ್ಬೇಡ, ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ಇವಳು ಅದನ್ನ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಅದ್ರ ಡ್ರಾಫ್ಟ್ ರೆಡಿ ಮಾಡೋಕೆ ಒಬ್ಬ ನಮ್ಮ ಕಾಮಿಡಿ ಕಿಲಾಡಿನೇ ಒಬ್ಬ, ಅದ್ರ ಜೊತೆ ಪ್ರತಿಯೊಂದು ರೆಡಿ ಮಾಡಿ ಇವಳು ಸ್ಟೇಷನ್ಗೆ ಹೋಗಿದ್ದಾಳೆ. ಇವಳಿಗೆ ಕಂಪ್ಲೇಂಟ್ ಅನ್ನೋದು ಗೊತ್ತು, ಕಂಪ್ಲೇಂಟ್ ಅಷ್ಟೇ ಕೊಡೋಕೆ ಹೋಗಿರೋದು. FIR ಅಂದರೆ ಹಿಂಗೆ ಇದು ಕರ್ಕೊಂಡು ಹೋಗ್ತಾರೆ, ಶಿಕಾರಿಪುರ ಕರ್ಕೊಂಡು ಹಿಂಗೆಲ್ಲ ಹೋಗ್ತಿದ್ರೆ ಇವಳು ಡ್ರಾಫ್ಟೇ ರೆಡಿ ಮಾಡ್ತಿರ್ಲಿಲ್ವಂತೆ. ಇದೆಲ್ಲ ಒಂದಿಷ್ಟು FIR ಮಾಡಿಸ್ಬಿಟ್ರು. FIR ಮಾಡಿಸಿದ್ಮೇಲೆ ನಾನು ಸ್ಟೇಷನಿಗೆ ಹೋದ್ಮೇಲೆ ದೊಡ್ಡ ರಾಧಾಂತ ಆಗುತ್ತೆ. ಇದಾದಮೇಲೆ ನೋಡ್ಬಿಟ್ಟು ಕೇಸ್ ವಾಪಸ್ ತಗೋಣ ಅಂತ ಹೋಗ್ತಾನಂತೆ. ಕೇಸ್ ವಾಪಸ್ ತಗೋತಾಳೆ ಅಂದ್ಬಿಟ್ಟು ಟೋಟಲ್ ಒಂದು 10ರಿಂದ 15 ಜನ ಅವರಿಗೆಲ್ಲ ಸಿನಿಮಾ ಇತ್ತಲ್ಲ ಟಾರ್ಗೆಟು, ಈ ಹುಡುಗಿ ಮನೆಗೆ ಹೋಗಿ ಸ್ಟ್ಯಾಂಡಾಗಿ ನಿಲ್ಲು, ಸ್ಟ್ಯಾಂಡಾಗಿ ನಿಲ್ಲು, ಬಿಡಬೇಡ, ಹಂಗೆ ಹಿಂಗೆ ಅಂತ ಒಂದಿಷ್ಟು ಪ್ರವೋಕ್ ಮಾಡ್ತಾರೆ ಹುಡುಗಿಗೆ. ಆಮೇಲೆ ಆಚೆ ಬಂದರೆ ನೀನು ಸಾಯಿಸ್ತಾನೆ, ಇಷ್ಟೆಲ್ಲ ಹೋದ್ಮೇಲೆ ಬಿಡ್ತಾನೆ ನಿನ್ನ ಅಂತ ಒಂದಿಷ್ಟು ದ್ವೇಷ ಆಕಾರ ಥರ ತುಂಬಿದ್ದಾರೆ. ಆಗ ಆ ಹುಡುಗಿ ಫುಲ್ ಸ್ಟ್ಯಾಂಡಾಗಿ ನಿಲ್ಲಕ್ಕೆ ಹೋಗಿದೆ. ಆಮೇಲೆ ಎಲ್ಲೋ ಒಂದು ಕಡೆ ಕೇಸ್ ಸ್ವಲ್ಪ ಬೇಗ 10 ದಿವಸಕ್ಕೆ ಆಚೆ ಬಂದಿದ್ದಕ್ಕೆ ಹುಡುಗಿ ಡೌಟ್ ಬಂದಿದೆ, ನಾಳೆ ದಿವಸ ಬಿ ರಿಪೋರ್ಟ್ ಆಗಿ ನನ್ನ ಮೇಲೆ ಏನಾರು ಒಳಗೆ ಹಾಕ್ಸ್ಬಿಡ್ತಾರೆ, ಏನಾರು ಆಗ್ಬಿಡುತ್ತೆ ಅಂತ ಭಯ ಆಗಿ ಮತ್ತೆ ಒಂದಿಷ್ಟು ಪ್ರೆಸ್ ಮೀಟ್ ಇಟ್ಟು ಒಂದಿಷ್ಟು ಏನೇನೋ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ಜೊತೆಲಿದ್ದವರೆಲ್ಲ ಮಾಡು ಬಿಡಬೇಡ, ಮಾಡು ಬಿಡಬೇಡ ಅಂತ ಒಂದಿಷ್ಟು. ಆಮೇಲೆ ಮಧ್ಯ ಅವಳ ಕಡೆ ನನ್ನ ಕಡೆ ಇಬ್ಬರು ಕಡೆನೂ ಡಬಲ್ ಗೇಮ್ ಮಾಡಿ ಅವಳ ಹತ್ರ ಒಂದಿಷ್ಟು ದುಡ್ಡು ಕಿತ್ತಿದ್ದಾರೆ. ನನ್ನ ಕಡೆನೂ ಕೂಡ ನೀನು ಗಂಡಂಗೆ ಹೇಳ್ಬೇಡ, ಅವ್ರಿಗೆ ಹೇಳ್ಬೇಡ ಅಂತ ದುಡ್ಡು ಯಾರ್ಯಾರು ಕಿತ್ತಿದ್ದಾರೆ ಅಂತ ಅತಿ ಶೀಘ್ರದಲ್ಲಿ ಕೂಡ ಆಚೆಗೆ ತರಿಸ್ತೀನಿ, ನಾನು ಬಿಡಲ್ಲ. ಪ್ರತಿಯೊಂದು ನನ್ನ ಹೆಂಡತಿಗೆ, ನಮ್ಮ ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ದುಡ್ಡನ್ನ ದೇಪಿದ್ದಾರೆ. ನಿನ್ನ ಗಂಡ ಆಚೆ ಬರಲ್ಲ, ಹಿಂಗೆ ಬರಲ್ಲ ಅಂತ ಒಂದಿಷ್ಟು ಯಾರ್ಯಾರು ಅಂತ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ತರ್ತೀನಿ. ಇದು ಮ್ಯಾಟ್ರ್ಗಳು ನಡೆದಿರೋದು. ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ Minchu 1 ರೂಪಾಯಿ ದುಡ್ಡು ತಗೊಂಡಿಲ್ಲ. ಇಲ್ಲಿ ಕೇಸ್ ವಾಪಸ್ ತಗೊಂಡಿರೋದು ಒಂದೇ ಉದ್ದೇಶ, ನಮ್ಮ ತಾಯಿ ಅಲ್ಲ ನಮ್ಮ ಅಜ್ಜಿ ಅಸ್ತಮ ಇರೋದು, ಹುಷಾರಿಲ್ಲ ಅನ್ನೋದು ಒಂದು. ಇನ್ನೊಂದು ಫ್ಯೂಚರ್ಗೆ ಪ್ರಾಬ್ಲಮ್ ಆಗುತ್ತೆ, ಮುಂದಕ್ಕೆ ನಾವು ಕಲಾವಿದರ ಬದುಕಬೇಕು ಅನ್ನೋದು ಪ್ರಾಬ್ಲಮ್ ಆಗುತ್ತೆ ಅಂತ ಇಷ್ಟು ಮಾಡಿದ್ದಾಳೆ. ಇದು ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.